पाचशे पाचशे एक पाचशे एकवीस, पाचशे एकवीस, पाचशे एकावन्न, पाचशे एकाहत्तर, साडेसहाशे, साडेसहाशे ओरिजिनल.
साडेसहाशे.
ನಮಸ್ಕಾರ ರೀ ನಮ್ಮ ಮಂದಿಗೆಲ್ಲ ನಮಸ್ಕಾರ. ಈ ವರ್ಷ ರೇಟಿನ ಬಗ್ಗೆ ಭಾಳಷ್ಟು ರೇಟ್ ಅದ, ಏನು ಹೇಳಪ್ಲೆ ಇಲ್ಲ. ಇನ್ನೊಂದು ನಮ್ಮ ರೈತರು ಎಲ್ಲರೂ ನಮಗೊಂದು ಕ್ವಶನ್ ಕೇಳಾಕತ್ತಿದ್ರಿ, ಏನಪ್ಪ ಅಂತಂದ್ರೆ ರೇಟ್ ಚಲೋ ಆದ್ರಿ, ಒಂದು ಮಾರ್ಕೆಟಿಂಗ್ ಎಲ್ಲಿ ಚಲೋ ನಡೆದದ, ಮೂರ್ನಾಲ್ಕು ಕಡೆ ನಮಗೆ ಅನುಕೂಲ ಆಗುತ್ತೆ, ಎಲ್ಲಿ ರೇಟ್ ಚಲೋ ಮಾರಾಕತ್ತದ, ನಾವೆಲ್ಲಿ ಹಚ್ಚಿದ್ರೆ ಕರೆಕ್ಟ್ ಆಗ್ತದ ಅಂತ ನೀವು ಕೇಳಾಕತ್ತಿದ್ರಿ. ಸ್ವಲ್ಪ ಏನದ ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಲೇಬೇಕಾಗ್ತದೆ. ಯಾಕಂತಂದ್ರೆ ನಮ್ಮದು ಹದಿನಾರು ಹದಿನೇಳು ವರ್ಷದ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ಮಾರ್ಕೆಟಿಂಗ್ ಮಾಡಿರೋದು ಬಿಜಾಪುರ. ನಮಗೆ ಅಷ್ಟೇನು ಅನುಕೂಲಕರವಾಗಿ ಆಗಿಲ್ಲ. ಅದ್ರ ಬಗ್ಗೆ ನಾನು ಲಾಸ್ಟಿಗೆ ಮಾತಾಡ್ತೀನಿ ರೀ. ಅದು ನಮ್ದು ಹದಿನಾರು ವರ್ಷದ ಎಕ್ಸ್ಪೀರಿಯನ್ಸ್ ಇನ್ನೊಂದು ವಿಡಿಯೋನೇ ಮಾಡ್ತೀನಿ, ಅದು ಹೆಂಗಾಗೈತೆ ನಮ್ಮ ಹಣೆ ಬರ ಅಂಥೇಳಿ. ಒಂಥರ ಬಾವಿ ಒಳಗಿನ ಕಪ್ಪೆ ಆದಂಗೆ ಆಗಿತ್ತು ಅವಾಗ. ಅದ್ರ ಬಗ್ಗೆ ಮಾತಾಡೋಣ ಅಂತ್ರಿ. ಸದ್ಯಕ್ಕೆ ನೋಡ್ರಿ, ಒಂದು Sangli, ತಾಸ್ಗಾಂವ, ಸೊಲ್ಲಾಪುರ, Pandharpur, vijayapura ಇಷ್ಟು ಕಡೆ ನಾವು ಮಾರ್ಕೆಟಿಂಗ್ ಬಗ್ಗೆ ನೋಡೀವಿ. ನಮ್ಮ ರೈತರು ಯಾರಾದರೂ ಒಬ್ಬರು ಒಂದು ಸೌದಕ್ಕೆ ಹೋಗೇ ಹೋಗಿರ್ತಾರೆ, ಪ್ರತಿ ವಾರ ಹೋಗಿರ್ತಾರೆ. ಎಲ್ಲರೂ ಅವ್ರು ಏನು ಮಾಡ್ತಾರೆ, ಒಂದೊಂದು ಕ್ಲಿಪ್ ಕಳಿಸ್ತಾರೆ ವಿಡಿಯೋಗಳು, ಅಥವಾ ಏನು ಮಾಡ್ತಾರೆ ಲೈವ್ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾರೆ, ಸರ್ ಹಿಂಗೆ ನಡ್ದದ ನೋಡಿರಿ ರೇಟ ಅಂತೇಳಿ. ಎಲ್ಲರ ಕಡೆ ಹೋದವರು ಎಲ್ಲರೂ ಒಂದು ವಿಷಯನ ತಿಳಿಸ್ಕೊಟ್ಟಾರ ಆ ವಾರಿನ ಬಗ್ಗೆ. ಈಗ ಫಸ್ಟ್ ನಾವು ಬಿಜಾಪುರ ಬಗ್ಗೆ ನೋಡೋಣಂತ್ರಿ, ಆಮೇಲೆ ಏನದ Sangli, ತಾಸ್ಗಾಂವ್, Pandharpur, ಸೊಲ್ಲಾಪುರ ಬರೋಣಂತ. ಫಸ್ಟ್ ವಿಜಯಪುರದಾಗ ನಮಗೆ ಎಷ್ಟೇ ರೇಟ್ ಇದ್ದರೂ ಬಿಜಾಪುರಕ್ಕೆ ಸಾಂಗ್ಲಿಗೆ ಭಾಳ ಡಿಫ್ರೆನ್ಸ್ ಆಗುತ್ತೆ. ಅದಕ್ಕೆ ಈ ವರ್ಷ ಇಲ್ಲಿ ಮ್ಯಾಕ್ಸಿಮಮ್ ಮಾಣಿಕ್ ಚಮನೆ ಲಾಸ್ಟ್ ಟೈಮ್ ಬಿಟ್ಟಿರೋದು ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ನಾಲ್ಕುನೂರು ತನಕ ಹೋಗ್ಯಾರ ಎಲ್ಲಿ ಇಲ್ಲಿ ವಿಜಯಪುರದಾಗ. ತಮ್ಸಾನ್ ಏನದ ಮ್ಯಾಕ್ಸಿಮಮ್ ಎರಡು ನೂರ ಐವತ್ತಕ್ಕೆ ಹೋಗ್ಯಾರ ಲಾಸ್ಟ್. ಬಟ್ ನಾವು ಬೇರೆ ಕಡೆ ಏನದ ಅದ್ರ ಬಗ್ಗೆ ನೋಡೋಣತ್ರಿ. ಇಲ್ಲಿ ಬಿಜಾಪುರದಾಗ ಸ್ವಲ್ಪ ಒಂದು ರೇಂಜ್ ಒಳಗೆ ರೇಟ್ ಆಗ್ಯದ. ಎಲ್ಲಿ ಚಲೋ ಮಾರ್ತದ್ರಿ ಅಂತ ಕೇಳೋದಕ್ಕೆ ನಾ ವಿಡಿಯೋ ಮಾಡಾಕತ್ತೀನಿ ರೀ, ಇದು ಬೇರೆ ಉದ್ದೇಶಕ್ಕಲ್ಲ. ಇದು ಯಾರೂ ಬೇಜಾರು ಮಾಡ್ಕೊಳ್ಳುವಂಥ ಇದೇನಿಲ್ಲ. ನಮ್ಮ ರೈತರ ಸಲುವಾಗಿ ಏನದ ಎಲ್ಲಿ ಚಲೋ ಮಾರ್ಕೆಟ್ ನಡ್ದದ್ರಿ ಅಂತನ್ನೋ ಒಂದೇ ಒಂದು ಕ್ವಶನ್ಗೆ ನಾ ವಿಡಿಯೋ ಮಾಡಾಕತ್ತೀನಿ ರೀ. ಯಾರನ್ನೂ ಉದ್ದೇಶಿಸಿ ಇದ್ರೊಳಗೆ ಮಾಡಿಲ್ಲ.
ಈಗೇನದ ಬಿಜಾಪುರದ ಏನದ ಒಂದು ರೇಂಜ್ ಒಳಗೆ ನಡ್ದದ ರೀ. ಅಷ್ಟೇನು ಹೆವಿನೂ ಅಲ್ಲ, ಅಷ್ಟೇನು ಕಮ್ಮಿನೂ ಅಲ್ಲ, ಒಂದು ಮಿಡಲ್ ರೇಂಜ್ ಒಳಗೆ ಮಾರ್ಕೆಟ್ ನಡೆದದ. ಇನ್ನು Sangli ನೋಡೋದಾದ್ರೆ Sangli ಒಳಗೆ ಸ್ವಲ್ಪ ಬಟ್ರ್ ಬೆಸ್ಟ್ ರೇಟ್ ಕೊಡಾಕತ್ತಾರ. ಅಲ್ಲಿ ನೋಡ್ರಿ, ಮಾನಿಕ್ ಚಮನ್ ಹೋಗ್ಯಾರ, ಐದುನೂರು ತನಕ ಹೋಗ್ಯಾರ. ಆಮೇಲೆ ತಮ್ಸನ್ ಅರವತ್ತು ಎಪ್ಪತ್ತರ ತನಕ ಹೋಗ್ಯಾರ, ಎರಡು ನೂರ ಅರವತ್ತು ಎಪ್ಪತ್ತರ ತನಕ ಹೋಗ್ಯಾರ. ಅಲ್ಲಿದೇನು ತೊಂದರೆ ಇಲ್ಲ, ಅಲ್ಲಿ ಬೆಸ್ಟ್ ಕೊಟ್ಟಾರ. ಇನ್ನು ತಾಸ್ಗಾಂವ್ ಏನದ ಇಲ್ಲಿಕ್ಕಿಂತ ಸ್ವಲ್ಪ ಮುಂದೆ ಎಲ್ರಿ ತಾಸ್ಗಾಂವ್, ಇದಕ್ಕಿಂತ ಒಂದು ಸ್ವಲ್ಪ ಮುಂದೆ. ಆಮೇಲೆ ಸೊಲ್ಲಾಪುರದಾಗ ಲಾಸ್ಟ್ ಟೈಮ್ ಒಂದು ಎಲ್ಲರ ಹತ್ರ ಒಂದು ವಿಡಿಯೋ ಓಡಾಡುತ್ತೆ, ಎಷ್ಟು ಆರುನೂರ ಐವತ್ತು ರೂಪಾಯಿ ಬೆಸ್ಟ್ ರಿಸಲ್ಟಿಂದು, ಅದನ್ನೂ ಓಡ್ತು, ಚಲೋ ರೇಟ್ ಅದಕ್ಕೂ ಕೊಟ್ಟಾರ ಸೊಲ್ಲಾಪುರದಾಗ. ಇನ್ನು ಪಂಡ್ರಪುರದಾಗ ನೋಡೋದಾದ್ರೆ ಅಲ್ಲಿ ಬೆಸ್ಟ್ ರೇಟ್ ಕೊಟ್ಟಾರ, ಅಲ್ಲಿ ಏನು ತೊಂದರೆ ಇಲ್ಲ, ಚಲೋ ರೇಟ್ ಕೊಟ್ಟಾರ ಅಲ್ಲಿ. ನಮಗೆ ಈ ವರ್ಷಿನ ಅನುಭವ ಎಲ್ಲಿ ಮಾರ್ಕೆಟಿಂಗ್ ಚಲೋ ಆಗ್ಯದ, ಎಲ್ಲಿ ಮಾರ್ಕೆಟ್ ಚಲೋ ರೇಟ್ ಕೊಟ್ಟಾರ ಅನ್ನೋದಾದ್ರೆ ನಾವು ನಾವು ಹಚ್ಚಿದ ಮಾಲಿನ ರೇಟ ಹೇಳ್ತೀನಿ ರೀ. ಸೇಮ್ ಕ್ವಾಲಿಟಿ ಸೇಮ್ ಇಲ್ಲಿ ಎರಡು ನಮ್ಮದೊಂದಿತ್ತು, ನಮ್ಮ ಪಕ್ಕದವ್ರದ್ದೊಂದು ಇತ್ತು ಅದು. ಸೇಮ್ ಕ್ವಾಲಿಟಿ ನಮ್ಗಿಂತ ಒಂದು ಒಂದು ಪಾಯಿಂಟ್ ಮುಂದಿತ್ತು ಅದು. ಶುಗರಿಗೂ ಮುಂದಿತ್ತು, ಪಲ್ಪಿಗೂ ನಮ್ಗಿಂತ ಕ್ವಾಲಿಟಿ ಇತ್ತು, ಕಲರ್ ಒಳಗೂ ಸೇಮ್ ಇದ್ದಂಗೆ ಇತ್ತು. ಅವ್ರದ್ದು ನೂರ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಸಮಥಿಂಗ್ ಕೊಟ್ಟರು. ನಮ್ಮದು ಅದೇ ವಾರ ಎರಡು ನೂರ ನಲ್ವತ್ತು ರೂಪಾಯಿ ಮ್ಯಾಲೆ ಹೋಯ್ತು. ಇದು ಎಲ್ಲಿ ತಾಸ್ಕಾಂವ್, ಅದು ನೀವೇ ಡಿಸೈಡ್ ಮಾಡಿರಿ, ನಾನು ಇಷ್ಟು ಹೇಳಿದೆ. ಆಮೇಲೆ ಏನದ, ಇನ್ನೂ ಕೆಲವೊಂದು ರೈತರು ನಮಗೆ ಹೇಳ್ತಿದ್ರು, ಸರ ಇಲ್ಲರಿ ಬಿಜಾಪುರದಾಗ ಜಾಸ್ತಿ ರೇಟ್ ಕೊಟ್ರಂತ ಅಂತಂದರು. ಇನ್ನು ಕೆಲವಷ್ಟು ಫಿಫ್ಟಿ ಪರ್ಸೆಂಟ್ ರೈತರು ಏನಂದರು, ಇಲ್ಲರಿ ಸರ Sangli ಮತ್ತು ತಾಸ್ಗಾಂವ್ ಚಲೋ ಹೋಯ್ತು ರೀ ಅಂತಂದರು. ಇನ್ನು ಕೆಲವೊಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ರೈತರು ಏನು ಹೇಳಿದ್ರು, ಇಲ್ಲರಿ ಸರ ಪಂಡ್ರಪುರದಾಗ ಚಲೋ ಆಗ್ಯದ ರೀ, ಮತ್ತು ಸೊಲ್ಲಾಪುರದಾಗೂ ಚಲೋ ಹೋಗ್ಯದ ರೀ ಅಂತ ಹೇಳಿದ್ರು. ನಮಗೆ ಟ್ರಾನ್ಸ್ಪರೆನ್ಸಿಯಾಗಿ ನಮಗೆ ಚಲೋ ರೇಟ್ ಕಂಡಿದ್ದು ನಮಗೇನದ, ನಾವು ಕೊಟ್ಟಿರೋ ಮಾಲೆಲ್ಲ ನಾವು ಅಲ್ಲಿಗೆ ಹೋಗಿ ನೋಡಿ ಮಾಡಿ ಬಂದೀವಿ ರೀ. ಬಟ್ ತಾಸ್ಗಾಂವ್ ಒಂದು ಸ್ವಲ್ಪ ಬೆಟ್ರ್ ಅನ್ಸದ ನಮಗೆ, ಯಾವುದೂ ತೊಂದರೆ ಅನಿಸಿಲ್ಲ. ಯಾಕಂದ್ರೆ ಕೆಲವೊಂದು ಕಡೆ ನೋಡೀರಿ ಸಾಕಷ್ಟು ಮುರಿತಾರ ಹೆಸರು ಹೇಳ್ಕೊಂಡು ಅದು ಇದು ಅಂಥೇಳಿ. ಬಟ್ ಅವೆಲ್ಲ ಅಲ್ಲಿ ಏನಿಲ್ಲ, ನಾವು ಡೈರೆಕ್ಟೇ ಕೊಡೋದು, ತೊಗೊಳ್ಳೋದು, ಬರೋದು, ಇಷ್ಟೇ ಕೆಲಸ. ಮೂವತ್ತೈದರಿಂದ ನಲ್ವತ್ತು ದಿವ್ಸಕ್ಕೆ ನಮ್ಮ ಬಿಲ್ ಆಗ್ತವೆ. ಒಂದು ದಿನ ಹೆಚ್ಚಿಗೆ ಮಾಡಲ್ಲ, ಒಂದು ದಿನ ಕಡಿಮೆ ತೊಗೊಳ್ಳಲ್ಲ, ಕರೆಕ್ಟ್ ದಿನಕ್ಕೆ ನಮಗೆ ಬಿಲ್ಲ.
ನಮ್ಮ ವಾಟ್ಸಪ್ಪಿಗೂ ಹಾಕಿರ್ತಾರೆ, ನಮ್ಮ ಅಕೌಂಟಿಗೂ ದುಡ್ಡು ಟ್ರಾನ್ಸಾಕ್ಷನ್ ಮಾಡಿರ್ತಾರೆ. ಇದನ್ನು ನಾವು ರೈತರ ಗಮನದಾಗ ಇಟ್ಕೊಂಡು ನಾವು ಮಾರ್ಕೆಟಿಂಗ್ ಎಲ್ಲ ರೈತರು ಏನದ ಚಲೋತ್ನಾಗಿ ಮಾಡಿರಿ. ಈ ವರ್ಷ ಚಲೋ ರೇಟ್ ಅದ. ಈ ಮಾರ್ಚ್ ಎಂಡ್ ಅನ್ನೋದ್ರಾಗ ಸ್ವಲ್ಪ ಎಲ್ಲರೂ ಮಾರ್ಕೊಳ್ರಿ. ಸ್ವಲ್ಪ ಮುಂದೆ ರೇಟ ಅನುಕೂಲಕರವಂತ ಇದ್ರೆ ರೈತರು ನಿಮಗೆ ಅನುಕೂಲ ಇತ್ತಂದ್ರೆ ಒಂದು ನಾಲ್ಕು ದಿವ್ಸ ಇಟ್ಕೊಂಡದ್ದು ಚಲೋ ರೇಟ್ ಸಿಗ್ತದ ಅಂತೆಲ್ಲ ಅವ್ರ ಬಾಯಾಗ ಅಂತಾರೆ. ನೋಡೀವಿ, ಅಲ್ಲಿ ಇಲ್ಲಿ ಕೇಳೀವಿ, ಇಲ್ರಿ ಒಂದು ನಾಲ್ಕು ದಿವ್ಸ ಇಟ್ಟು ಮಾರ್ರಿ ಚಲೋ ಸಿಗ್ತದ ಅಂತಂತಾರೆ. ಒಬ್ಬೊಬ್ರು ಏನಂತಾರೆ, ಬ್ಯಾಡ್ರಿ ಸರ, ನಾವು ಮೊದಲ ಎರಡು ನೂರು ರೂಪಾಯಿ ಸಿಕ್ಕರೆ ಸಾಕಾಗೈತೆ ನಮಗೆ ರೇಟ. ಪ್ರತಿ ವರ್ಷ ನಾವು ನೂರ ಹತ್ತು ನೂರ ಇಪ್ಪತ್ತು ತೊಂಬತ್ತರಾಗೆ ಒದ್ದಾಡೀವಿ. ಈ ವರ್ಷ ಎರಡು ನೂರು ಸಿ ಎರಡು ನೂರು ಮ್ಯಾಗ ಎರಡು ನೂರ ಐವತ್ತು ಮುನ್ನೂರು ತನಕ ಹೋಗ್ಯದ್ರಿ. ಸಪೋಸ್ ಮಾರ್ಚ್ ಎಂಡ್ ಮುಗಿಯಾನ ಇಳಿಸ್ಬಿಟ್ರಂದ್ರೆ ಏನು ಮಾಡೋದ್ರಿ ಅಂತೂ ಅಂತಾರೆ. ಅದಕ್ಕೇನದ ನಿಮಗೆ ಒಂದು ಎರಡರಿಂದ ಮೂರು ರೀತಿ ರೇಟ್ ಬರುವಂಗೆ ಮಾಡ್ಕೋರಿ. ಫಾರ್ ಎಕ್ಸಾಂಪಲ್ ನಾ ಹೆಂಗೆ ಮಾರ್ಕೊಂಡಿನಿ ಹೇಳ್ರಿ. ಈಗ ಎರಡು ನೂರ ಐವತ್ತು ಅರವತ್ತು ನಡೆದಾಗ ಒಂದು ಒಂದೂವರೆ ಟನ್ ಮಾರೀನಿ ರೀ. ಸದ್ಯಕ್ಕೆ ಬರೋ ಶನಿವಾರ ನಮ್ಮದೇನದ ಅಲ್ಲಿ ಒಂದು ಎರಡು ಟನ್ ಏನದ ಹೆಚ್ಚು ಕಮ್ಮಿ ಎರಡು ಟನ್ ಮ್ಯಾಗ ಇರ್ಬೋದು. ಆಮೇಲೆ ನೆಕ್ಸ್ಟ್ ವಾರ ಅಲ್ಲಿ ಒಂದು ಸ್ವಲ್ಪ ಇಡ್ತೀವಿ ರೀ. ಅಂದ್ರೆ ಮೂರು ವಾರ, ಮೂರರಿಂದ ನಾಲ್ಕು ವಾರ ಇದರ ಮಧ್ಯದಾಗ ಒಂದೊಂದು ವಾರ ಗ್ಯಾಪ್ ಮಾಡೀನಿ ರೀ. ಒಂದೊಂದು ಗ್ಯಾ ವಾರ ಗ್ಯಾಪ್ ಮಾಡಿ ಮೂರು ವಾರದ ರೇಟ್ ನಾ ಹಿಡ್ಕೊಂಡಿನಿ ರೀ. ಬಟ್ ಒಂದು ವಾರದಿಂದ ಇನ್ನೊಂದು ವಾರಕ್ಕೆ ಗ್ಯಾಪ್ ಕೊಟ್ಟು ಇಡೋದ್ರಿಂದ ನಮ್ಗೆ ರೇಟ ಹತ್ತು ಹದಿನೈದು ರೂಪಾಯಿ ಹೆಚ್ಚಿಗೆ ಆಗ್ಯದ್ರ ಕಡಿಮೆ ಆಗಿಲ್ಲ. ಯಾಕಂದ್ರೆ ಸರಾಸರವಾಗಿ ಮೂರು ಮಾಲ್ ಡಿವೈಡ್ ಮಾಡಿ ನಾ ಮೂರು ವಾರ ಇಟ್ಟು ರೇಟ್ ತೊಗೊಂಡಿನಿ ರೀ. ಇನ್ನು ಮತ್ತೆ ಈಗ ಹೊಸದು ಇದು ಶೆಡ್ನಂದು ಬರೋದು, ಇದು ಮತ್ತೆ ಲೇಟ್ ಆಗ್ತದೆ ರೀ. ಇದು ನೆಕ್ಸ್ಟ್ ಮಂತ್ ಒಳಗೆ ಬೀಳ್ತದೆ. ಅದಕ್ಕೆ ರೇಟ್ ಅನ್ನೋದು ಸಪ್ರೇಟ್ ಸಿಕ್ಕೇ ಸಿಗ್ತದೆ. ಈ ರೀತಿ ನೀವು ಡಿಸೈಡ್ ಮಾಡಿ ಪ್ಲ್ಯಾನ್ ಮಾಡಿ ಒಂದು ತೊಡೆ ಮಾಲ್ ಹಿಂಗೆ ರೇಟ್ ಸಿಕ್ಕರೆ ಇನ್ನೊಂದು ತೊಲೆ ತೊಡೆ ಮಾಲಿಗೆ ಈ ರೀತಿ ರೇಟ್ ತಕ್ಕೊಳ್ರಿ, ಇನ್ನೊಂದು ತೊಡೆ ಮಾಲಿಗೆ ಹಂಗೆ ತಕ್ಕೊರಿ. ಅದಕ್ಕೆ ನಾವು ಇದು ಮಾಡ್ದೀವಿ ಅಂದ್ರೆ, ಈಕ್ವಲ್ ಮಾಡಿದೀವಿ ಅಂದ್ರೆ ಒಂದು ರೇಂಜ್ ಒಳಗೆ ನಮ್ಗೆ ರೇಟ್ ಕುಂದಿರ್ತದೆ. ಇದು ನಮ್ಮ ಪ್ಲ್ಯಾನ್, ನಾವು ಮಾರ್ಕೊಂಡಿರೋದು ಈ ವರ್ಷದ ಪ್ಲ್ಯಾನ. ನಾವು ಮೊದಲೇ ನಿಮಗೆ ಹೇಳಿದ್ದೆ ನಾನು, ಹದಿನಾರು ವರ್ಷ ನಾವು ಮಾರ್ಕೊಂಡಿವಿ, ಅಷ್ಟೇನು ಲಾಭದಾಯಕವಾಗಿ ಆಗಿಲ್ಲ, ಒಂದೇ ರೇಂಜ್ ಒಳಗೆ ಇದ್ದೀವಿ. ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಒಂದು ಬಾವಿ ಒಳಗಿನ ಕಪ್ಪಿ ಥರ, ಹೊರಗಿಂದ ಏನೂ ಗೊತ್ತಿಲ್ಲ ಅನ್ನೋರ ಥರ ಇದ್ದೀವಿ. ಬಟ್ ಹದಿನಾರು ವರ್ಷ ನಾವು Sangli ಒಳಗೆ ಮತ್ತು ಇಲ್ಲಿ vijayapura ಒಳಗೆ ಹೈಯೆಸ್ಟ್ ರೇಟ್ ಹೋಗ್ತಿದ್ವಿ. ಬಟ್ ನಮ್ಮದು ಸೇಮ್ ಕ್ವಾಲಿಟಿನೇ ಇರ್ತಿತ್ತು. ಆಮೇಲೆ ಸೊ Pandharpurದಾಗೂ ನಮ್ಮ ಥರ ಮಾಲಿನ ನೋಡ್ತಿದ್ವಿ, ಆಮೇಲೆ ಇಲ್ಲಿ ಸೊಲ್ಲಾಪುರದಾಗೂ ನೋಡ್ತಿದ್ವಿ. ಸೇಮ್ ರೇಟ್ ಇದ್ದಂಗೆ ಇರ್ತಿತ್ತು, ಬಟ್ ನಮ್ಗೆ ರೇಟ್ ಬರ್ತಿತ್ತಿಲ್ಲ. ಅದು ಯಾಕೋ ಏನೋ ನಮಗೂ ತಿಳಿದಿಲ್ಲ. ಅದು ತಿಳ್ಕೊಳಕ್ಕೆ ಹೋದರೂ ಬೇಡ ಅಂತ ನಾವು ಬಿಟ್ಬಿಟ್ಟಿವಿ. ಯಾಕಪ್ಪ ಸುಮ್ಮನೆ ಈ ವರ್ಷ ಚಲೋ ರೇಟ್ ಅದ, ನಾವು ಚೇಂಜ್ ಮಾಡಿಬಿಡೋಣ ಅಂತ ನಮ್ಮ ಮಾರ್ಕೆಟಿಂದೆಲ್ಲ ಅಂಥೇಳಿ ನಾವೆಲ್ಲ ಚೇಂಜ್ ಮಾಡಿಬಿಟ್ಟಿವಿ. ಬಟ್ ಎಲ್ಲ ಟ್ರಾನ್ಸ್ಪರೆನ್ಸಿ ಅದ. ನಮಗೆ ಎಷ್ಟು ನಮ್ಮ ಮಾಲ್ ಯಾರು ತೊಗೊಂಡ್ರನ್ನೂ ಸತ ಹೇಳ್ತಾರೆ, ಇವರೇ ತೊಗೊಂಡಾರ ನಿಮ್ಮ ಮಾಲ್, ಇವರೇ ತೊಗೊಂಡಾರ, ಇವ್ರಿಗೆ ನಾವು ಕಳ್ಸಾಕತ್ತೀವಿ. ಆಮೇಲೆ ಏನದ, ನಮ್ಮ ವಾಟ್ಸಪ್ಪಿಗೆ ಎಲ್ಲವನ್ನು ಕಳಿಸ್ಬಿಡ್ತಾರೆ ಅವ್ರು, ಹಿಂಗೆ ಹಿಂಗೆ ಅಂತೇಳಿ. ಆಮೇಲೆ ಏನದ, ತರ್ಟಿ ಫೈವ್ ಅಂದ್ರೆ ಮೂವತ್ತೈದರಿಂದ ನಲವತ್ತು ದಿನದ ಒಳಗೆ ನಮ್ಮ ಬಿಲ್ ಕಂಪ್ಲೀಟ್ ಮಾಡಿ ನಮ್ಮ ಅಕೌಂಟಿಗೆ ದುಡ್ಡು ಬರ್ ಬರ್ ಬರುತ್ತೆ. ಅವ್ರದ್ದು ಕಮಿಷನ್ ಅಷ್ಟೇನು ಹೆವಿ ಇಲ್ಲ, ಅಷ್ಟೇನು ಇದು ಇಲ್ಲ, ಎಲ್ಲ ಒಂದು ರೇಂಜ್ ಒಳಗೆ ಅದಾರ, ಎಲ್ಲರ್ಕಿಂತ ಕಡಿಮೆ ಅದ. ಏನದ, ನಮಗೆ ಲೇಟ್ ಆಗಲ್ಲ. ನಮ್ಮ ರೈತರಿಗೆ ಬೇಕಾಗಿರೋದು ಅದೇ ಇಲ್ರಿ, ಉಳ್ದು ತೊಗೊಂಡು ನಾವೇನು ಮಾಡೋಣ? ನಮಗೇನದ ಕರೆಕ್ಟ್ ದಿನಕ್ಕೆ ಬಿಲ್ ಬಂದ್ರೆ ಸಾಕು. ಅರವತ್ತು ಎಪ್ಪತ್ತು ಎಂಬತ್ತು ದಿನಕ್ಕೆ ಹೋಗ್ಯಾವ್ರಿ ನಮ್ಮ ಒಂದೊಂದು ವರ್ಷ ಎಂಬತ್ತೈದು ದಿವ್ಸಕ್ಕೆ ಹೋಗ್ಯಾದ, ತೊಂಬತ್ತು ದಿವ್ಸ ತನಕ ರೀಚ್ ಮಾಡ್ಯಾರ. ಬಟ್ ಹಂಗೇನು ಈ ವರ್ಷ ಮಾಡಲ್ಲ ನಾವು, ಎಲ್ಲ ಪ್ಲ್ಯಾನ್ ಚೇಂಜ್ ಮಾಡೀವಿ. ಕರೆಕ್ಟ್ ಮೂವತ್ತೈದರಿಂದ ನಲ್ವತ್ತು ದಿವ್ಸಿಗೆ ನಮ್ಮ ಅಕೌಂಟಿಗೆ ಅಮೌಂಟು ಬರುತ್ತೆ, ನಮ್ಮ ವಾಟ್ಸಪ್ಪಿಗೆ ಬಿಲ್ಲು ಬರ್ತಾವೆ, ಎಲ್ಲ ಬಂದ್ಬಿಡ್ತಾವೆ. ಈ ರೀತಿ ನೋಡಿಕೊಂಡು ಮಾಡಿ ಚಲೋ ಮಾಡಿರಿ. ಇದ್ರಾಗೇನು ಯಾರಿಗೆ ಉದ್ದೇಶಿಸಿ ಮಾತಾಡಿಲ್ಲ ನಾವೇನದ. ಈ ನಮ್ಮ ರೈತರಿಗೆ ಒಂದು ವಿಷಯ ಏನಪ್ಪ ಅಂತಂದ್ರೆ, ಎಲ್ಲಿ ಚಲೋ ಮಾರ್ಕೆಟಿಂಗ್ ನಡೀತದ, ಯಾವ ರೀತಿ ನಾವು ಟ್ರಾನ್ಸ್ಪರೆಂಟಾಗಿ ಮಾರ್ಕೋಬೇಕು, ಇದ್ರೊಳಗೆ ಎಲ್ರಿಗೂ ಲಾಭ ಆಗಬೇಕು. ಅವ್ರು ನಮ್ಮ ಮಾಲ್ ತೊಗೊಂಡು ಇನ್ನೊಬ್ರಿಗೆ ಮಾರಿಸ್ಕೊಟ್ಟವ್ರಿಗೂ ಲಾಭ ಆಗಬೇಕು, ನಮಗೂ ಲಾಭ ಆಗಬೇಕು, ತೊಗೊಂಡವ್ರಿಗೂ ಲಾಭ ಆಗಬೇಕು. ಈ ರೀತಿ ಒಳಗೆ ನಾ ಎಕ್ಸ್ಪ್ಲೇನ್ ಮಾಡೀನಿ ರೀ, ಯಾವುದೂ ಉದ್ದೇಶಿಸಿ ಇಲ್ಲ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ರೀ. ನಮಸ್ಕಾರ.
बोला काय म्हणतो? चारशे पंचवीस पंचवीस पस्तीस अरे एक्कावन्न पंचावन्न पंचावन्न पाचशे पाचशे रुपये एक हा, एक दोन अरे अकरा पाचशे अकरा पाचशे अकरा
गौरी शंकर.
अंदाज कर. तीनशे रुपये तीनशे पाच अकरा एकवीस पंचवीस एकतीस पस्तीस अठ्ठावन्न एकावन्न तीनशे पंचावन्न जाऊ दे. तीनशे पंचावन्न.